ಮಾಜಿ ವಿಧಾನ ಪರಿಷತ್ ಸದಸ್ಯರು, ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಎಂ. ನಾರಾಯಣಸ್ವಾಮಿರವರಿಗೆ ಹುಟ್ಟುಹಬ್ಬಕ್ಕೆ ಕೇಕ್ ಕತ್ತರಿಸಿ ಹೂಗುಚ್ಛ ನೀಡಿ ಸನ್ಮಾನಿಸಿದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಸಂಘಟಿತ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸತ್ಯನಾರಾಯಣ್ ಕೆ ರವರು ಹಾಗೂ ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದ ಹೊರಮಾವು ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಬ್ಲಾಕ್ ಅಧ್ಯಕ್ಷರಾದ ಎ ಶೈಲಜಾರವರು ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು ಸನ್ಮಾನಿಸಿ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದರು.
ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ.
ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡ್ರು. ಇವತ್ತೇನು ಹೇಳ್ತೀರಾ ಸರ್?
MLC Narayana ಸ್ವಾಮಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ಸದಾ ಸಂತೋಷವಾಗಿರಲಿ ಅಂತ ಬಯಸ್ತೀನಿ ಮೊದಲನೇದಾಗಿ. ಎರಡನೇದು, ಅವರು ಸಮಾಜ ಸೇವೆ ಇವತ್ತಿಂದ ಅಲ್ಲ, ಇಂದನೂ ಮಾಡ್ಕೊಂಬರ್ತಾ ಇದ್ದಾರೆ. ರಾಜಕೀಯವಾಗಿ ಅವರು ಆ ಸ್ಥಾನಮಾನಗಳು ಇದ್ದರೂ ಕೂಡ ತೂಕವಾಗಿದ್ದಾರೆ. ಮತ್ತು ಯಾರೇ ಹೋದರೂ ಒಂದು ಗೌರವಿಸ್ತಾರೆ, ಮತ್ತು ಪ್ರೀತಿಯಿಂದ ಮಾತಾಡಿಸ್ತಾರೆ, ಮತ್ತು ಅವ್ರಿಗೆ ಇಮಿಡಿಯೇಟಾಗಿ ಅಲ್ಲೇ ಕೂತು ಅವರು ಸಮಸ್ಯೆಗಳನ್ನ ಬಗೆಹರಿಸ್ತಾರೆ. ಸಂಘಟನೆಯಲ್ಲಾಗಲಿ, ಅವರು ಯೂತ್ ಕಾಂಗ್ರೆಸ್ಸಿಂದನೂ ಬಂದವರು. ಅವ್ರಿಗೆ ರಾಜಕೀಯ ಏನು ಹೊಸದಲ್ಲ. ನಮ್ಮ ಕಾಂಗ್ರೆಸ್ಸಿನ ಹಳೇ ಮುತ್ಸದಿ, ನಮ್ಮ ಒಕ್ಕಲಿಗರ ನಾಯಕರಂತಲೇ ಹೇಳಬೇಕು ನಾವು. ಸ್ಥಾನಮಾನಗಳು ಸಿಕ್ಕಲಿ ಅಂತ ನಾನು ದೇವ್ರನ್ನ ಪ್ರಾರ್ಥನೆ ಮಾಡ್ತೀನಿ.
ಸರ್, ನೇರ ನುಡಿ ಮಾತುಗಳು ಅವರು.
ಅವರು ಸತ್ಯನ ಒಡೆದಿಟ್ಟು ಹೇಳ್ತಾರೆ. ಆಮೇಲೆ ಇನ್ನೊಬ್ರಿಗೆ ಭಯ ಬೀಳೋದಾಗಲಿ, ನೇರ ದಿಟ್ಟ ನಿರಂತರ ಅವ್ರದ್ದು ಆವತ್ತಿಂದನೂ ಅದೇ ರೀತಿ ಇದ್ದಾರೆ. ಮತ್ತು ಕ್ಲೀನ್ ಹ್ಯಾಂಡ್ ವ್ಯಕ್ತಿ. 7 ವರ್ಷ MLC ಆಗಿದ್ದರೂ ಕೂಡ ಅವರು ಎಲ್ಲೂ ಒಂದು ಕಪ್ಪು ಚುಕ್ಕೆ ಬರ್ಸ್ಕೊಂಡಿಲ್ಲ ಅವರು ರಾಜಕೀಯ ಜೀವನದಲ್ಲಿ. ಮತ್ತು ಸ್ಥಾನದಲ್ಲಿದ್ದಾಗೂ ಅಷ್ಟೇ, ಈಗ ನಮ್ಮ KPCCಯ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಈಗಲೂ ಅಷ್ಟೇ ಅವರು ಮತ್ತು ಮಹಿಳಾ ಕಾಂಗ್ರೆಸ್ಗೆ ಉಸ್ತುವಾರಿಗಳು ಕೂಡ ಆಗಿದ್ದಾರೆ. ಅವ್ರಿಗೆ ಇನ್ನೂ ಪಕ್ಷದಲ್ಲಿ ಇನ್ನೂ ದೊಡ್ಡ ಸ್ಥಾನಮಾನಗಳು ಸಿಕ್ಕಲಿ ಅಂತ ನಾವು ದೇವ್ರನ್ನ ಪ್ರಾರ್ಥನೆ ಮಾಡ್ತೀರಿ. ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಿದ್ದೀನಿ.
ಸ್ವಾಮಿಯವರು ಹುಟ್ಟುಹಬ್ಬ, ಅನೇಕ ಅಭಿಮಾನಿಗಳು ಸ್ಕೂಲ್ ಮಕ್ಕಳಿಗೆ ಸಮವಸ್ತ್ರ ಕೊಡೋ ಮೂಲಕ ವಿನೂತನವಾಗಿ ಹುಟ್ಟುಹಬ್ಬ ಆಚರಣೆ ಮಾಡೋದು, ನೀವೇನು ಹೇಳ್ತೀರಾ ಸರ್?
ಭಾಳ ಸಂತೋಷ ಆಯಿತು. ಇವತ್ತು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಬುಕ್ಸು, ಬ್ಯಾಗು, ವಾಟ್ರ್ ಬಾಟ್ಲೆಲ್ಲ ಕೊಟ್ಟರು. ಆನಂತರ ಹೆಣ್ಮಕ್ಳಿಗೆ ಸೀರೆ ಎಲ್ಲ ಕೊಟ್ಟರು. ಇದು ಸುಮಾರು ವರ್ಷಗಳಿಂದ ಅವರು ಮಾಡ್ಕೊಂಡು ಬಂದಿದ್ದಾರೆ, ಇದೇನು ಹೊಸ್ತಲ್ಲ. ಪ್ರತಿ ವರ್ಷ ಹುಟ್ಟಿದಬ್ಬದಲ್ಲೂ ಏನಾನ ಒಂದೊಂದು ಮಾಡ್ಕೊಂಬರ್ತಾರೆ. ಬಡ ಮಕ್ಕಳಿಗೆ ಹಾಗೂ ನಮ್ಮ KR Puram ಕ್ಷೇತ್ರದ ಹೆಣ್ಮಕ್ಳುಗಳಿಗೆ ಏನು ಸಾಧ್ಯವಾಗುತ್ತೋ ಅದೆಲ್ಲ ಮಾಡ್ಕೊಂಬಂದಿದ್ದಾರೆ. ಇವತ್ತು ನಾವು ನೋಡಿದ ಮಟ್ಟಿಗೆ ದೊಡ್ಡ ಜನಸಂಖ್ಯೆನೇ ಸೇರಿತ್ತು. ಗೌರ್ಮೆಂಟ್ ಸ್ಕೂಲ್ ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಪ್ರತಿಯೊಬ್ಬರು ಖುಷಿ ಖುಷಿಯಾಗಿ ಏನು ಅಣ್ಣವ್ರು ಕೊಟ್ಟಿದ್ದ ವಸ್ತುನ ನೋಡಿ ಬಹಳ ಖುಷಿಪಟ್ಟು ತುಂಬ ಚೆನ್ನಾಗಿದೆ ಅಂತ ನಾವು ಕೇಳ್ಪಟ್ಟು, ನಮ್ಮ ಕಿವಿಯಲ್ಲಿ ಕೇಳ್ಪಟ್ಟು ನಮಗೂ ಖುಷಿ ಆಯಿತು. ಅವರು ಖುಷಿಯಿಂದ ಹೋಗಿದ್ದು ನೋಡಿ ಬಹಳ ಖುಷಿ ಆಯಿತು.
ಮೇಡಮ್, ಎಂದಿನಂತೆ ಯಾವಾಗೂ ನೀವು ರೇಷ್ಮೆ ಶಾಲುಗಳನ್ನೇ ಧರಿಸ್ತೀರಾ, ಎಲ್ಲರಿಗೂ ರೇಷ್ಮೆ ಶಾಲು ಹಾಕ್ತೀರಾ, ವಿನೂತನವಾದಂಥ ಕೇಕ್ ತಗೊಂಬರ್ತೀರಾ, ಏನು ಮೇಡಮ್ ಅದ್ರದ್ದು?
ನಮ್ಮ ಪ್ರೀತಿ ಗೌರವ ಅವ್ರ ಮೇಲೆ ತೋರ್ಸೋದಷ್ಟೇ. ಅವ್ರು ನಮ್ಗೆ ಹೇಗೆ ಪ್ರೀತಿ ಗೌರವ ತೋರಿಸ್ತಾರೆ, ನಾವು ಅದ್ರ ತಕ್ಕಂಗೆ ಪ್ರೀತಿ ಗೌರವ ವಿಶ್ವಾಸ ತೋರಿಸಿ ನಾವು ಅವ್ರಿಗೆ ಗೌರವ ಅವ್ರಿಗೆ ನಾವು ಬೇರೆ ಮಟ್ಟದಲ್ಲಿ ಕೊಡೋಷ್ಟು ದೊಡ್ಡ ಮನುಷ್ಯರಲ್ಲ ನಾವು. ನಮ್ಮ ಕೈಲಿಂದ ಆಗಿದ್ದನ್ನು ಕೊಟ್ಟು ನಾವು ಅವ್ರನ್ನ ಗೌರವ.